ನಮಸ್ಕಾರ ನಮ್ಮ ಕರ್ನಾಟಕ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಪ್ಪಾ ಅಂದ್ರೆ ದೀನ ದಲಿತರ, ಶೋಷಿತರ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಉತ್ಕೃಷ್ಟ ಮಟ್ಟದಲ್ಲಿ ಬೆಳಿಬೇಕು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಹೊಂದಿ ಅವರಿಗೆ ಸಾಂವಿಧಾನಿಕ ಹಕ್ಕುಗಳನ್ನ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿರ್ತಕ್ಕಂಥದ್ದು. ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಹೋರಾಟ ಚಿಕ್ಕದೇನಲ್ಲ ಮತ್ತು ಅದಕ್ಕೆ ಅವರು ಎದುರಿಸಿರ್ತಕ್ಕಂಥ ಸಾಕಷ್ಟು ಸವಾಲುಗಳನ್ನ ನಾವು ಕಾಣಬಹುದು. ಅವರ ಜೀವನ ಚರಿತ್ರೆಯಲ್ಲಿ ಸಾಕಷ್ಟು ನೋವು, ಅವಮಾನ, ಅಪಮಾನಗಳನ್ನ ಅಂಬೇಡ್ಕರ್ ಅವರು ಅನುಭವಿಸಿ ಇವತ್ತು ದೀನ ದಲಿತರು ಮತ್ತು ಶೋಷಿತರು ಸಾಂವಿಧಾನಿಕವಾಗಿ ಬೆಳೆದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಕೂಡ ಅವರು ಸಬಲರಾಗಲಿ, ಸದೃಢರಾಗಲಿ ಅಂತಕ್ಕಂಥ ಉದ್ದೇಶವನ್ನು ಹೊಂದಿದ್ರು. ಆದ್ರೆ ಇವತ್ತಿನ ದಿನಮಾನದಲ್ಲಿ ಏನಾಗ್ತಾ ಇದೆಪ್ಪ ಅಂದ್ರೆ, ಕಾಯ್ತಕ್ಕಂಥ ಬೆಲೆ ಎದ್ದು ಹೊಲ ಮೈತು ಅಂತ ಅಂತಕ್ಕಂಥ ಒಂದು ರೀತಿಯಲ್ಲಿ ಸರ್ಕಾರದ ಒಂದು ಇಲಾಖೆ ಕೆಲಸ ಮಾಡಿರ್ತಕ್ಕಂಥದ್ದು. ಆ ಇಲಾಖೆ ಅನ್ನೋಕ್ಕಿಂತ ಇಲಾಖೆಯಲ್ಲಿ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆ ರೀತಿ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಹೌದು, ಏನು ಆ ಒಂದು ಸುದ್ದಿ, ಆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಬಂದಿರತಕ್ಕಂಥದ್ದು ನಾನೀಗ ನಿಮ್ ಮುಂದೆ ಪ್ರಸ್ತುತಪಡಿಸ್ತಾ ಇದೀನಿ. ಅದೇನಪ್ಪಾ ಅಂದ್ರೆ ಯುವ ನಾಯಕ ಮಾಸಪತ್ರಿಕೆ. ಈ ಯುವ ನಾಯಕ ಮಾಸಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ವೆಂಕಟೇಶ್ ಆರ್ ಜುಲುಕುಂಟಿ ಅವರು ಅಕ್ಟೋಬರ್ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಒಂದು ಸುದ್ದಿಯನ್ನ ಪ್ರಕಟ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ, ದಲಿತ ಮಕ್ಕಳ ಸರ್ಕಾರಿ ಹಾಸ್ಟೆಲ್ ಅಡಿಗೆ ಕೋಣೆಯಲ್ಲಿ ಶೂ ಧರಿಸಿ ಓಡಾಡುವ ಬೇಕೂಫ್ ಅಧಿಕಾರಿ ಅಂತಕ್ಕಂಥದ್ದು. ಹೌದು, ಇಂಥದ್ದೊಂದು ಘಟನೆ ನಡೆದಿರ್ತಕ್ಕಂಥದ್ದು ಯಾಕಪ್ಪ ಅಂದ್ರೆ, ಸರ್ಕಾರಿ ದಲಿತ ಮಕ್ಕಳು ಏನು ಓದ್ತಾ ಇರ್ತಾರಲ್ಲ, ಆ ಹಾಸ್ಟೆಲ್ ನಲ್ಲಿ ಮಕ್ಕಳು ಊಟ ಮಾಡ್ತಕ್ಕಂತ ಒಂದು ಅಡಿಗೆ ಕೋಣೆಯಲ್ಲಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಶೂ ಧರಿಸಿ ಓಡಾಡಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ಏನಿದು ಮಾಹಿತಿ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವೀಕ್ಷಕರೇ, ಏನಿದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥದ್ದು. ದೀನ ದಲಿತರು ಮತ್ತು ಶೋಷಿತರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸರ್ವತೋಮುಖವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರೇನು ಸಾಂವಿಧಾನಿಕ ಹಕ್ಕುಗಳನ್ನು, ಮೂಲಭೂತ ಕರ್ತವ್ಯಗಳನ್ನು ಕಲ್ಪಿಸಿದ್ರಲ್ಲ, ಅವುಗಳನ್ನು ಒದಗಿಸಬೇಕಾಗಿರ್ತಕ್ಕಂಥದ್ದು ಏನು ಸರ್ಕಾರಿ ಇಲಾಖೆಯಾಗಿರ್ತಕ್ಕಂತಹ ನಮ್ಮ ಸಮಾಜ ಕಲ್ಯಾಣ ಇಲಾಖೆ. ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳು ಏನ್ ಮಾಡ್ಬೇಕು, ದೀನ ದಲಿತರಿಗೆ, ಶೋಷಿತರಿಗೆ ಆಗ್ತಕ್ಕಂತಹ ಏನ್ ನೋವು ನಲಿವುಗಳು ಈ ಪರಿಶಿಷ್ಟರು ಅಂತ ಇರ್ತಾರಲ್ಲ, ಅವರಿಗೆ ಎಲ್ಲೇ ರೀತಿಯಲ್ಲೂ ಕೂಡ ದೌರ್ಜನ್ಯ ದಬ್ಬಾಳಿಕೆ ಆದ್ರೆ ಅದನ್ನ ತಡಿಬೇಕು ಮತ್ತು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು ತಡೆಯುದ್ರ ಜೊತೆಗೆ ಸಾಮಾಜಿಕವಾಗಿ ಎಲ್ಲ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕಾಗಿರ್ತಕ್ಕಂಥ ಒಂದು ಕೆಲಸವನ್ನ ಈ ಸಮಾಜ ಕಲ್ಯಾಣ ಇಲಾಖೆ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಏನಪ್ಪಾ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂತಹ ಎಂ ಎಂ ಮಳಿಮಠ್ ಅಂತಕ್ಕಂಥವ್ರು, ಮಾಂತೇಶ್ ಎಂ ಮಳಿಮಠ್ ಅಂತಕ್ಕಂಥವ್ರು ಏನ್ ಮಾಡಿದಾರಪ್ಪ ಅಂದ್ರ, ಏನು ದಲಿತ ಮಕ್ಕಳು ಓದ್ತಕ್ಕಂತಹ ಸರ್ಕಾರಿ ಹಾಸ್ಟೆಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಬಾದಾಮಿಯಲ್ಲಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ಶೂ ಧರಿಸಿ ಏನು ಮಕ್ಕಳು ಊಟ ಮಾಡ್ತಾರಲ್ಲ, ಆ ಅಡುಗೆ ತಯಾರಾಗ್ತಕ್ಕಂತಹ ಅಡುಗೆ ಕೋಣೆಯಲ್ಲಿ ಓಡಾಡಿರ್ತಕ್ಕಂಥದ್ದು, ರೊಟ್ಟಿ ಮತ್ತು ಚಪಾತಿ ಮಾಡ್ತಕ್ಕಂತ ಒಂದು ಕಲ್ಲಿನ ಪಕ್ಕದಲ್ಲಿ ಓಡಾಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಏನಲ್ಲಿ ಪೂಜೆಗಳನ್ನ ಮಾಡ್ತಕ್ಕಂತಹ ಫೋಟೋಗಳೇನಿದಾವಲ್ಲ ಅಲ್ಲಿಯೂ ಕೂಡ ಓಡಾಡಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ನಿಜವಾಗ್ಲೂ ಇದು ಕೂಡ ನೋಡ್ತಕ್ಕಂಥ ದಲಿತ ವರ್ಗಕ್ಕೆ ಅವ್ರು ಮಾಡಿರ್ತಕ್ಕಂತಹ ಅವಮಾನ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಬೇಕಾಗತ್ತು. ಯಾಕಪ್ಪ ಅಂದ್ರೆ ಇಲ್ಲಿ ದಲಿತ ಮಕ್ಕಳ ಬೆಳವಣಿಗೆಗಾಗಿ ಅವರಿಗೆ ಒಂದು ಪೌಷ್ಟಿಕ ಆಹಾರವನ್ನ ಒದಗಿಸುವ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನು ತೋರಿಸ್ಬೇಕಾಗಿರ್ತಕ್ಕಂಥ ಈ ಒಬ್ಬ ಸಹಾಯಕ ನಿರ್ದೇಶಕ ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ಎಲ್ಲೆಲ್ಲೋ ಅಡ್ಡಾಡಿ ಬಂದಿರತಕ್ಕಂತಹ, ಎಲ್ಲೆಲ್ಲೋ ಓಡಾಡಿರ್ತಕ್ಕಂತಹ ಶೂಗಳನ್ನು ಧರಿಸಿ ದಲಿತ ಮಕ್ಕಳು ಊಟ ತಯಾರಾಗ್ತಕ್ಕಂತ ಅಡುಗೆ ಕೋಣೆಯಲ್ಲಿ ಓಡಾಡ್ತಾ ಇದಾರ. ಅದು ಏನಪ್ಪಾ, ಚಪಾತಿ ಮತ್ತು ರೊಟ್ಟಿ ಮಾಡ್ತಕ್ಕಂಥ ಕಲ್ಲಿನ ಪಕ್ಕದಲ್ಲೇ ಶೂ ಧರಿಸಿ ನಿಂತಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಅದ್ರ ಜೊತೆಗೆ ತರಕಾರಿಗಳ ಮಧ್ಯೆ ಓಡಾಡ್ತಾ ಇದಾರ. ನಿಜವಾಗ್ಲೂ ಕೂಡ ಇದು ಅವರಲ್ಲಿ ಇರ್ತಕ್ಕಂಥ ಒಂದು ಪ್ರಬುದ್ಧತೆಯನ್ನು ತೋರಿಸಿಕೊಡ್ತದೆ. ಯಾಕಪ್ಪ ಅಂದ್ರ ಎಷ್ಟರ ಮಟ್ಟಿಗೆ ಇವರು ಪ್ರಬುದ್ಧರಾಗಿದಾರ, ಎಷ್ಟರ ಮಟ್ಟಿಗೆ ಮಕ್ಕಳು ಮಾಡ್ತಕ್ಕಂಥ ಊಟೋಪಚಾರದ ಬಗ್ಗೆ, ಅವುಗಳ ಗುಣಮಟ್ಟದ ಬಗ್ಗೆ ನಿಗಾ ವಹಿಸ್ತಾ ಇದ್ದಾರ, ಕಾಳಜಿ ಮಾಡ್ತಾ ಇದ್ದಾರ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಇಷ್ಟೇ ಅಲ್ಲ, ಅಲ್ಲಿ ಏನು ಪೂಜೆ ಮಾಡ್ತಕ್ಕಂಥ ಫೋಟೋಗಳು, ದೇವರನ್ನ ಆರಾಧನೆ ಮಾಡ್ತಕ್ಕಂಥ ಒಂದು ಜಾಗದಲ್ಲಿಯೂ ಕೂಡ ಶೂ ಧರಿಸಿ ಓಡಾಡಿರ್ತಕ್ಕಂಥದ್ದನ್ನು ನೋಡಿದ್ರು ನಿಜವಾಗ್ಲೂ ಈ ಅಧಿಕಾರಿ ಮಾಡಿರ್ತಕ್ಕಂಥದ್ದು ಸರಿನಾ ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂಗ ಏನು ಯುವ ನಾಯಕ ಮಾಸಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ವೆಂಕಟೇಶ ಜುನುಕುಂಟೆ ಅವರು ಕೂಡ ಬಾಗಲಕೋಟೆಯ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೆ ಅರ್ಜಿಯನ್ನು ಕೊಟ್ಟಿದ್ದು ಕೂಡ ಇವತ್ತಿಗೂ ಕೂಡ ಉಪನಿರ್ದೇಶಕರು ಯಾವುದೇ ರೀತಿಯ ಹಿಂಬರನ್ನು ಕೊಟ್ಟಿಲ್ಲ, ಅದಕ್ಕೆ ಸೂಕ್ತ ಕ್ರಮ ಜರುಗಿಸಿಲ್ಲ ಅಂತಕ್ಕಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನಿದು, ಯಾವ ರೀತಿಯಾಗಿ ಇನ್ನೂ ಬೆಳವಣಿಗೆಯನ್ನು ಕಾಣ್ತಕ್ಕಂಥ ಒಂದು ಸಾಧ್ಯತೆ ಐತಿ ಈ ಒಂದು ಸುದ್ದಿ? ಹೌದು ವೀಕ್ಷಕರೇ, ಯಾಕಪ್ಪ ಅಂದ್ರ ಈಗಾಗಲೇ ಮಾಂತೇಶ್ ಎಂ ಮಳ್ಳಿಮಠ ಅಂತಕ್ಕಂಥ ಒಬ್ಬ ಅಧಿಕಾರಿ ಸಿ ಗ್ರೇಡ್ ನೌಕರ. ಈ ಸಿ ಗ್ರೇಡ್ ನಲ್ಲಿ ಇರ್ತಕ್ಕಂಥ ನೌಕರನನ್ನ ತಂದು ಗ್ರೇಡ್ 2 ಆಫೀಸರ್ ಅನ್ನಾಗಿ ಮಾಡಿದ್ರು. ಇದು ಅರ್ಧ ಸುಟ್ಟ ಮಡಿಕೆಯಂತೆ ತಮ್ಮ ಬುದ್ಧಿಯನ್ನು ತೋರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಯಾಕಪ್ಪ ಅಂದ್ರ ಮಕ್ಕಳು ಊಟ ಮಾಡ್ತಕ್ಕಂತ ಒಂದು ಅಡಿಗೆ ಕೋಣೆಯಲ್ಲಿ ಶೂ ಧರಿಸಿ ಓಡಾಡಬಾರ್ದು ಅಂತಕ್ಕಂಥ ಒಂದು ಕನಿಷ್ಠ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥವ್ರು ಅಧಿಕಾರಿಗಳಾಗ್ತಾರ. ಇದಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಾಕಷ್ಟು ರೀತಿಯ ಆರೋಪಗಳು ಇವ್ರ ಮೇಲೆ ಇರ್ತಕ್ಕಂಥದ್ದು. ಆದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ದಾಖಲೆಗಳನ್ನ ಇಟ್ಕೊಂಡ್ಬಿಟ್ಟು ನಾವು ಪ್ರಸ್ತಾಪ ಮಾಡ್ತಾ ಇದೀವಿ, ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಇವರ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಏನು ಬಾಗಲಕೋಟೆ ಜಿಲ್ಲಾಡಳಿತದ ಮುಂದೆ ಪ್ರತಿಭಟನೆ ಕೂಡ ಆಗಿರ್ತಕ್ಕಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು ನೋಡ್ಬೇಕು, 2024-25ನೇ ಸಾಲಿನಲ್ಲಿ SCP TSP manager ಆಗಿಬಿಟ್ಟು MA Malimath ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಆಗಲೇ ವರ್ಗಾವಣೆ ಆಗಿದಾರ. ವರ್ಗಾವಣೆ ಆದ್ರೂ ಕೂಡ ನಮ್ಮ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶಶಿಧರ್ ಕುರೇರ್ ಸರ್ ಅವರು ಇವತ್ತಿಗೂ ರಿಲೀವ್ ಮಾಡಿಲ್ಲ. ಹಾಗಾದ್ರೆ ಇವರ ಉದ್ದೇಶವೇನು? ಇದನ್ನ ಕೇಳ್ತಕ್ಕಂಥ ಪ್ರಶ್ನೆ. ಈಗ ನೇರವಾಗಿ ನಾನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೇಳ್ತೀನಿ. ಶಶಿಧರ್ ಕುರೇರ್ ಅವರೇ, ಒಬ್ಬ ಸಿ ಗ್ರೇಡ್ ನೌಕರನ್ನು ತಗೊಂಡ್ಬಿಟ್ಟು ಗ್ರೇಡ್ 2 ಆಫೀಸರ್ ಅನ್ನಾಗಿ ಮಾಡಿದ್ರಿ, ಇದರ ನಿಮ್ಮ ಉದ್ದೇಶ ಏನು ಇದರಿಂದ ಇರ್ತಕ್ಕಂಥದ್ದು? ಹಾಗಾದ್ರೆ ಜಿಲ್ಲೆಯಲ್ಲಿ ಎಷ್ಟು ಜನ ಸಿ ಗ್ರೇಡ್ ನೌಕರರು ಗ್ರೇಡ್ 2 ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದಾರ? ಎಷ್ಟು ಜನ ಬಿ ಗ್ರೇಡ್ ನೌಕರರು ಗ್ರೇಡ್ 1 ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದಾರ? ಇದು ತಮ್ಮ ಒಂದು ಆಡಳಿತಾತ್ಮಕವಾಗಿರತಕ್ಕಂತಹ ಅವಧಿಯಲ್ಲಿ ಇವರು ಯಾವ ರೀತಿಯ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರ? ಹಾಗಾದ್ರೆ ಇವರು ನಮ್ಮ ಏನು ಸಮಾಜ ಕಲ್ಯಾಣ ಇಲಾಖೆಯ ಬಾದಾಮಿ ತಾಲೂಕಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂತಹ ಮಾಂತೇಶ್ ಎಂ ಮಳಿಮಠ್ ಅವರು 2024-25ನೇ ಸಾಲಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ SCP TSP manager ಆಗಿಬಿಟ್ಟು ಟ್ರಾನ್ಸ್ಫರ್ ಆದ್ರೂ ಕೂಡ ಅವ್ರನ್ನ ಇಲ್ಲೇ ಉಳಿಸ್ಕೊಂಡಿದ್ರಲ್ಲ. ಹಾಗಾದ್ರೆ ಇದರ ಹಿಂದೆ ಇರ್ತಕ್ಕಂಥ ತಮ್ಮ ಉದ್ದೇಶವೇನು? ಆ ನಂತರ ಅವರ ವಿರುದ್ಧ ಸಾಕಷ್ಟು ಪ್ರತಿಭಟನೆಗಳು ಜಿಲ್ಲಾಡಳಿತ ಭವನದ ಮುಂದೆ ಆಗ್ತಾವು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಕ್ರಮ ಜರುಗಿಸಿದ್ರಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಆಯ್ತು? ಸಾಕಷ್ಟು ರೀತಿಯಲ್ಲಿ ವಿವಾದಕ್ಕೆ ಕಾರಣವಾಗಿರತಕ್ಕಂತಹ ಅಂಶಗಳು ಈ ವ್ಯಕ್ತಿಯಲ್ಲಿ ಕಂಡು ಬಂದಿರತಕ್ಕಂಥದ್ದು, ಸಾಕಷ್ಟು ಜನ ಆರೋಪಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ನಾವು ಕೇವಲ ಈಗ ಪ್ರಸ್ತುತ ಮಾಡ್ತಕ್ಕಂಥದ್ದು ಕೇವಲ ಒಂದನ್ನೇ ಅಷ್ಟೇ ಇವಾಗ ಶೂ ಧರಿಸಿ ಓಡಾಡಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಇನ್ನೂ ಸಾಕಷ್ಟು ಇದಾವು. ಅವುಗಳನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಸುದ್ದಿ ಮಾಡ್ತಾನೆ ಹೋಗ್ತೀವಿ. ಆದ್ರೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ರಮೇಶ್ ಚೌಹಾಣ್ ಅವರಿಗೂ ಕೂಡ ನಾನು ಮಾಡ್ತಕ್ಕಂಥ ಒಂದು ಪ್ರಶ್ನೆ, ಇವತ್ತಿಗೂ ಕೂಡ ಏನಪ್ಪಾ ತಿಂಗಳಾಗ್ತಾ ಬಂತಂತೂ ಯುವ ನಾಯಕ ಸಂಪಾದಕರು ಅರ್ಜಿಯನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗ ತಾವು ಏನು ಹಿಂಬರ ಕೊಟ್ಟಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಈ ಒಬ್ಬ ಏನು ದಲಿತ ಮಕ್ಕಳ ಊಟ ಮಾಡ್ತಕ್ಕಂಥ ಅಡುಗೆ ತಯಾರಾಗ್ತಕ್ಕಂಥ ಅಡುಗೆ ಕೋಣೆಯಲ್ಲಿ ಶೂ ಧರಿಸಿ ಓಡಾಡಿದಾರಲ್ಲ, ತರಕಾರಿಗಳ ಮಧ್ಯೆ ಶೂ ಧರಿಸಿ ಓಡಾಡಿದಾರಲ್ಲ, ಅದ್ರ ಜೊತೆಗೆ ಏನು ಒಂದು ಪೂಜಾ ಮಾಡ್ತಕ್ಕಂಥ ಜಾಗದಲ್ಲಿ ಶೂ ಧರಿಸಿ ಓಡಾಡಿದಾರಲ್ಲ, ಅಂತವ್ರ ವಿರುದ್ಧ ಏನು ಕ್ರಮ ಜರುಗಿಸ್ತೀರಿ? ನಾನು ಡೈರೆಕ್ಟ್ ಈಗ ಮಾಂತೇಶ್ ಎಂ ಮಳಿಮಠ ಸಾಹೇಬ್ರಿಗೆ ಕೇಳ್ತೀನಿ, ಸಾಹೇಬ್ರೆ, ತಾವು ತಮ್ಮ ಅಡಿಗೆ ಮನೆಯಲ್ಲಿ ಹೀಗೆ ಶೂ ಧರಿಸಿ ಓಡಾಡ್ತೀರಾ? ಏನು ತಮ್ಮ ಕುಟುಂಬಸ್ಥರು ಏನು ಊಟ ಮಾಡ್ತಾ ಇರ್ತಾರಲ್ಲ, ಸೊ ಅದ್ರ ಬಗ್ಗೆನೂ ಕೂಡ ಇಷ್ಟೇ ನಿರ್ಲಕ್ಷ್ಯವನ್ನು ತೋರಿಸ್ತೀರಾ ಇಲ್ವಾ? ಇಲ್ಲ ತಾನೆ. ಯಾಕಪ್ಪ ಅಂದ್ರ ಕೇವಲ ನಮ್ಮ ಕುಟುಂಬಸ್ಥರಷ್ಟೇ ನಮ್ಮವರಾಗಲ್ಲ. ಇಲ್ಲಿ ನೀವು ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರ ಇಲ್ಲಿ ದಲಿತ ವರ್ಗದ ಒಂದು ಏಳಿಗೆಯನ್ನ, ಪ್ರಗತಿಯನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಬಂದಿರತಕ್ಕಂಥದ್ದು. ಅದನ್ನು ಮರೆತು ನೀವು ಏನ್ ಮಾಡ್ತಾ ಇದೀರಪ್ಪ ಅಂದ್ರ ಹಾದಿ ಬಿಟ್ಟು ದಾರಿ ಬಿಟ್ಟು ನಡೀತಾ ಇರ್ತಕ್ಕಂಥದ್ದು ತುಂಬಾನೇ ತಪ್ಪಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಯಾಕಪ್ಪ ಅಂದ್ರೆ ಇಲ್ಲಿ ಬೇರಿನ ಎದ್ದು ಹೊಲ ಮೇಯ್ತು ಅಂದಂಗ ಏನು ಪರಿಶಿಷ್ಟರನ್ನ ಬೆಳೆಸಬೇಕಾಗಿರ್ತಕ್ಕಂಥದ್ದು, ಸರ್ವತೋಮುಖವಾಗಿ ಅವರನ್ನ ಎತ್ತಿ ಹಿಡಿಬೇಕಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇ ಈ ರೀತಿ ಮಾಡಿದ್ರೆ, ದಲಿತ ವರ್ಗಕ್ಕೆ ಅವಮಾನ ಮಾಡಿದ್ರೆ ಮುಂದಿನ ಯಾರು ಇವ್ರನ್ನ ಕಾಯ್ತಕ್ಕಂಥವ್ರು? ಅದಕ್ಕಿರ್ತಕ್ಕಂಥದ್ದು ಒಂದೇ ಒಂದು ದಾರಿ ಏನಪ್ಪಾ ಅಂದ್ರೆ ದಲಿತ ಸಂಘಟನೆಗಳು ಎದ್ದೇಳ್ಬೇಕಾಗತ್ತೆ ಅಷ್ಟೇ. ಈಗೇ ನೀವು ನಿರಂತರವಾಗಿ ಈಗ ಮಾಡ್ಕೊಂತ ಹೋಗಿದ್ದ ಆದಲ್ಲಿ ದಲಿತ ಸಂಘಟನೆಗಳು ಎದ್ದೇಳ್ತಾವು, ರೊಚ್ಚಿಗೆ ಹೇಳ್ತಾರೆ ಜನ. ಅವಾಗ ಏನ್ ಉತ್ತರ ಕೊಡ್ತೀರಿ ಅವರಿಗೆ? ಕೂಡಲೇ ಈ ಒಂದು ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋಕ್ಕಿಂತ ಮುಂಚೆನೆ ಏನ್ ಮಾಡ್ಬೇಕು, ಏನು ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ರಮೇಶ್ ಚೌಹಾಣ್ ಅವರಾಗಿರ್ಬೋದು, ನಮ್ಮ ಬಾಗಲಕೋಟೆ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶಶಿಧರ್ ಕುರೇರ್ ಅವರಾಗಿರ್ಬೋದು, ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನು ಸೂಕ್ತ ಕಾನೂನು ಕ್ರಮ ಜರುಗಿಸ್ತಾರ ನಾವು ಕಾಯ್ತಾ ಇರ್ತೀವಿ. ಇದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ, ಸಾರ್ವಜನಿಕರಿಗೆ ತಿಳಿಸ್ತೀವಿ ಏನ್ ಕ್ರಮ ಆಯ್ತು ಅಂತಕ್ಕಂಥದ್ದನ್ನ. ಹೀಗೆ ಇಂಥ ಸುದ್ದಿಗಳನ್ನ ಕೆಲವೊಂದಿಷ್ಟು ನಿಮ್ಮ ಗಮನಕ್ಕೆ ತರ್ತಾನೆ ಇರ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಹೀಗೆ ನೋಡ್ತಾ ಇರಿ. JOURNALIST HANAMANTH AIHOLE. ನಮಸ್ಕಾರ.